ಸರ್, ರೀಲ್ಸ್ ಮಾಡಿರೋದು ನಮ್ಮ ಅತ್ತಿಗೆ ಮತ್ತು ಅವ್ರ ಸೋದರ ಮಾವ, ಅವ್ರ ತಂಗಿ, ಪುನಃ ನಮ್ಮ ಅವ್ರ ಸೋದರ ಮಾವನ ಹೆಂಡ್ತಿ, ಅಷ್ಟು ಜನ ಇದು ಹೋಗಿದ್ದಾರೆ ಸರ್. ಸುಮ್ಮನೆ ಹಂಗೆ ಪಿಕ್ನಿಕ್ ಸುಮ್ಮನೆ ಹಂಗೆ ಹೋಗಿದ್ದಾರೆ ಸರ್ ಡ್ಯಾಮ್ ಹತ್ರ. ಅದಕ್ಕೂ ಮುಂಚೆ ಸರ್ ಡ್ಯಾಮಲ್ಲಿ ಹೋಗ್ಬಿಟ್ಟು ಅವ್ರ ಸೋದರ ಮಾವರೆಲ್ಲ ಹೋಗ್ಬಿಟ್ಟು ಗುಂಡಾಪುರ ಡ್ಯಾಮಲ್ಲಿ ಹೋಗ್ಬಿಟ್ಟು ರೀಲ್ಸ್ ಮಾಡಿದ್ದಾರೆ, ಟಿಕ್ ಟಾಕ್ ಮಾಡಿದ್ದಾರೆ.
ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಶಾರ್ಟ್ಗೆ ಹೆಂಡತಿ ರೀಲ್ಸ್ ಮಾಡಿದ್ಲು. ಆದರೆ ಆ ಕರಿಮಣಿ ಕಟ್ಟಿದ್ದಂತ ಓನರ್ ಈಗ ಆತ್ಮಹತ್ಯೆ ಮಾಡ್ಕೊಂಡಿರೋದು ವರದಿಯಾಗಿತ್ತು. ಇದು ಬಹಳ ದುಃಖ ತರುವ ವಿಚಾರ. ಯಾವುದೋ ಜಮಾನದಲ್ಲಿ ಮಾಡಿದ್ದಂತ ಸಾಂಗ್ಗಳಿಗೆ ಈಗ ಎರಡು ಲೈನ್ ತಗೊಂಡ್ಬಿಟ್ಟು ರೀಲ್ಸ್ ಮಾಡಿ ಸಂಭ್ರಮ ಪಡ್ತಾರೆ ನಮ್ಮ ಯೂತ್ಗಳು. ಇತ್ತೀಚೆಗಷ್ಟೇ ವೈರಲ್ ಆಗಿರೋ ಉಪೇಂದ್ರ ಅವರ ಒಂದು ಹಳೆಯ ಸಿನಿಮಾದ ಎರಡು ಲೈನ್ ಇಟ್ಕೊಂಡ್ಬಿಟ್ಟು ರೀಲ್ಸ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಈಗಿನ ಯೂತ್ಗಳು ತುಂಬಾ ವೈರಲ್ ಆಗ್ತಾ ಇದ್ದಾರೆ. ಅದು ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಒಂದು ಲೈನ್ ಅಷ್ಟೇ ನೋಡಿ. ಮುದುಕರು ಮುಪ್ರು ಇಂದ ಹಿಡಿದು ಗಂಡ ಹೆಂಡತಿಯವರು, ಹುಡುಗ ಹುಡುಗಿರು, ಮದುವೆ ಆದವರು, ಮದುವೆ ಆಗದೆ ಇದ್ದವರು ಎಲ್ಲಾರು ಸೇರಿ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಒಂದು ಲೈನ್ಗೆ ಲಿಪ್ ಸಿಂಕ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳ ಮೇಲೆ ರೀಲ್ಸ್ಗಳನ್ನ ಹರಿಬಿಡ್ತಾ ಇದ್ದಾರೆ. ಈಗ ಇದೇ ರೀಲ್ಸ್ ಒಂದು ಜೀವವನ್ನು ತೆಗೆದಿದೆ. ಒಂದು ಘಟನೆ ಕರ್ನಾಟಕದಲ್ಲಿ ನಡೆದು ಹೋಗಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಿಜಿ ಪಾಳ್ಯ ಅನ್ನೋ ಗ್ರಾಮದಲ್ಲಿ ಕುಮಾರ್ ಅನ್ನೋ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಈತ ಮದುವೆ ಆಗಿದ್ದ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ತನ್ನ ಹೆಂಡತಿ ರೂಪಾ ಅನ್ನೋರು ಈಕೆಯ ಹೆಸರು. ಆಕೆ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಸಾಂಗಿಗೆ ಲಿಪ್ ಸಿಂಕ್ ಮಾಡಿ ಶಾರ್ಟ್ ಮಾಡಿದ್ದು, ರೀಲ್ಸ್ ಮಾಡಿದ್ದು ಆ ಪತಿರಾಯನ ಕೋಪಕ್ಕೆ ಕಾರಣ ಆಗಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಕುಮಾರ್ನ ಹೆಂಡತಿ ರೂಪ ಮಾಡಿದ್ದ ಈ ರೀಲು ಇನ್ಸ್ಟಾಗ್ರಾಮ್ ನಲ್ಲಿ ಸಖತ್ ವೈರಲ್ ಆಗ್ಬಿಟ್ಟಿದೆ. ಇದನ್ನ ಆತನ ಸ್ನೇಹಿತರು, ಆತನ ಮನೆಯವರು, ಬಂಧು ಬಳಗದವರೆಲ್ಲ ನೋಡ್ಬಿಟ್ಟಿದ್ದಾರೆ. ಈಕೆ ರೂಪ ತನ್ನ ಸೋದರಿ ಜೊತೆಗೆ ಸೋದರ ಮಾವನ್ನು ಸೇರಿಸ್ಕೊಂಡ್ಬಿಟ್ಟು ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ರೀಲ್ಗೆ ಲಿಪ್ ಸಿಂಕ್ ಮಾಡಿ ರೀಲ್ ಮಾಡ್ಬಿಟ್ಟಿದ್ದಾರೆ. ಇದು ಕುಮಾರ್ಗೆ ಇರುಸು ಮುರುಸು ಉಂಟು ಮಾಡಿತ್ತು. ಇದರಿಂದ ಆತ ಕೋಪಗೊಂಡಿದ್ದ. ತನ್ನ ಸ್ನೇಹಿತರೆಲ್ಲ ಆತನ ಕಿಚಾಯಿಸ್ತಾ ಇದ್ರಂತೆ, ನಿನ್ನ ಹೆಂಡತಿ ರೂಪಾಳ ಕರಿಮಣಿ ಮಾಲೀಕ ನೀನಲ್ಲ ಅಂತ. ಇದರಿಂದ ಕುಮಾರ್ ಬಹಳ ಮನನೊಂದಿದ್ರು, ಬೇಸರಗೊಂಡಿದ್ರಂತೆ. ಇದೇ ವಿಚಾರಕ್ಕಾಗಿ ಗಂಡ ಹೆಂಡತಿಯ ಮಧ್ಯೆ ಜಗಳ ಸಹ ಆಗಿತ್ತು. ಅವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಕೈ ಕೈ ಮಿಲಾಯಿಸೋ ಮಟ್ಟಿಗೆ ಹೋಗಿತ್ತು. ಈಗ ಮೃತನ ಸಹೋದರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಮತ್ತೆ ಆತನ ಹೆಂಡತಿ ಅಂದ್ರೆ ಕುಮಾರ್ನ ಹೆಂಡತಿ ರೂಪಾ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಕೆ ಕರಿಮಣಿ ಮಾಲೀಕ ನೀನಲ್ಲ ಅಂತೇಳಿ ರೀಲ್ ಮಾಡಿ ತನ್ನ ಗಂಡನಿಗೆ ಮುಜುಗರ ಮತ್ತು ಅವಮಾನ ಮಾಡಿದ್ರಿಂದ ಆತ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ಆತ್ಮಹತ್ಯೆಗೆ ಆಕೆನೇ ಕಾರಣ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈ ಘಟನೆ ಬಗ್ಗೆ ಹನೂರು ಪೊಲೀಸ್ ಠಾಣೆಯಲ್ಲಿ ದೂರು ಸಹ ದಾಖಲಾಗಿದೆ. ಹೆಂಡತಿ ರೂಪ ಯಾವ ಉದ್ದೇಶದಿಂದ ಇನ್ನೊಬ್ಬನ ಜೊತೆಗೆ ಈ ತರ ರೀಲ್ ಮಾಡಿದಾಳೋ ಗೊತ್ತಿಲ್ಲ. ಇದು ಇನ್ವೆಸ್ಟಿಗೇಷನ್ ಮಾಡಾದ್ಮೇಲೆ ಅಷ್ಟೇ ಗೊತ್ತಾಗುತ್ತೆ. ಸ್ನೇಹಿತರೆ, ಆತ ಇಂಥ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡ ಅನ್ನೋದು ನಂಬೋಕ್ ಆಗ್ತಾ ಇಲ್ಲ.
ಇದರಿಂದ ಏನಿದೆ, ಯಾರ ಕೈವಾಡ ಇದೆ, ಇದೆಲ್ಲ ತನಿಖೆಯ ನಂತರ ಗ್ಯಾರಂಟಿ ಬಯಲಿಗೆ ಬಂದೇ ಬರುತ್ತೆ. ಅಲ್ಲ ರೀ, 13 ಸೆಕೆಂಡಿನ ರೀಲ್ಸಿಗೋಸ್ಕರ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಳಕ್ ಸಾಧ್ಯನಾ? ಅಥವಾ ಇದು ನಿಜಕ್ಕೂ ಅದೇ ಕಾರಣದಿಂದ ಆಗಿದ್ರೆ ಬಹಳ ದುಃಖಕರ. ಸ್ನೇಹಿತರೆ, ಇಂಥ ಚಿಕ್ಕ ಪುಟ್ಟ ಘಟನೆಗೆ ಆತ್ಮಹತ್ಯೆ ಅಂತ ನಿರ್ಧಾರ ಆಗಬಾರ್ದಾಗಿತ್ತು. ಇದು ಸಮಾಜ ಯಾವ ಕಡೆ ಸಾಗ್ತಾ ಇದೆ ಅನ್ನೋದನ್ನು ಸೂಚಿಸುತ್ತೆ. ಬಹಳ ದುಃಖ ಆಗುತ್ತೆ. ತನ್ನ ಸ್ನೇಹಿತರು ತನ್ನ ಹೆಂಡತಿ ಮಾಡಿರೋ ರೀಲ್ಸ್ನ ನೋಡಿ ಕಿಚಾಯಿಸ್ತಾರೆ, ಅವಮಾನಿಸ್ತಾರೆ ಅಂತ ಆತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂದ್ರೆ ಅವನ ಮನಸ್ಸು ಎಷ್ಟು ಸೂಕ್ಷ್ಮವಾಗಿರ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕು. ಇದು ನಿಜಕ್ಕೂ ಆತನ ಹೆಂಡತಿ ರೂಪಾಗೆ ಯಾಕೆ ಅರ್ಥ ಆಗ್ಲಿಲ್ಲ? ಆಕೆ ಇದನ್ನ ಹಾಸ್ಯಕ್ಕಾಗಿ ಮಾಡಿದ್ಲಾ ಅಥವಾ ಯಾವುದಾದ್ರೂ ದುರುದ್ದೇಶ ಇತ್ತ ಇದ್ರ ಹಿಂದ್ಗಡೆ, ತನ್ನ ಗಂಡನ ಮನಸ್ಸನ್ನ ನೋಯಿಸ್ಲೇಬೇಕು ಅನ್ನೋದು ಏನೋ ಗೊತ್ತಿಲ್ಲ. ಆದ್ರೆ ಆಕೆ ಮಾಡಿರೋ ಒಂದು ಚಿಕ್ಕ ರೀಲು ಆಕೆ ಗಂಡ ಕುಮಾರ್ನ ಪ್ರಾಣನೇ ತಗೊಂಡಿದೆ. ಸ್ನೇಹಿತರು ರೇಗಿಸ್ತಾ ಇದ್ದಾರೆ, ಸಮಾಜ ಹೀಯಾಳಿಸುತ್ತೆ, ಅವ್ರಂಗಂತಾರೆ ಇವ್ರಂಗಂತಾರೆ ಅನ್ನೋದನ್ನ ಮನಸ್ಸಿಗೆ ತಗೊಂಡ ಕುಮಾರ್ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಈಕೆ ರೂಪಾ ತನ್ನ ಪತಿ ಕುಮಾರ್ನೊಂದಿಗೆ ಗುಂಡಾಪುರ, ಅವರ ತವರು ಮನೆ ಇರೋದು, ರೂಪಾಳ ತವರು ಮನೆ, ಅಲ್ಲಿಗೆ ಹೋಗಿದ್ಲು. ತುಂಬಾ ದಿನ ಆಗಿದೆ ತವರು ಮನೆಗೆ ಹೋಗಿಲ್ಲ, ಹೋಗೋಣ ಅಂತ ಗಂಡನ ಹತ್ರ ಹೇಳ್ಕೊಂಡಿದ್ದಾಳೆ. ಅದಕ್ಕೆ ಒಪ್ಪಿದ ಕುಮಾರ್ ಸಹ ಸರಿ ಹೋಗೋಣ, ನಾನೇ ಬಿಟ್ಟು ಬರ್ತೀನಿ ಅಂತೇಳಿ ಹೆಂಡತಿನ ಕರ್ಕೊಂಡು ಗುಂಡಾಪುರಕ್ಕೆ ಹೋಗಿದ್ದಾರೆ. ಅವರು ಹೋಗಿರೋದು ಫೆಬ್ರವರಿ 10ನೇ ತಾರೀಕು ಗುಂಡಾಪುರಕ್ಕೆ. ಗಂಡ ಕುಮಾರ್ ಸಹ ಒಂದು ದಿನ ತವರು ಮನೆಯಲ್ಲೇ ಇದ್ದು ನಂತರ ಆಕೆಯನ್ನು ಅಲ್ಲೇ ಬಿಟ್ಟು ವಾಪಸ್ ತನ್ನ ಮನೆಗೆ ಬಂದಿದ್ದಾರೆ. ಈ ಕಡೆ ತವರು ಮನೆಯಲ್ಲಿದ್ದ ರೂಪಾಗೆ ಬೇಜಾರಾಗ್ತಾ ಇತ್ತು. ಹಂಗಾಗಿ ಫೋನ್ ತೆಗೆದುಬಿಟ್ಟು ರೀಲ್ ಮಾಡೋಕೆ ಶುರು ಮಾಡಿದ್ದಾರೆ. ಈಕೆ ರೀಲ್ ಮಾಡಿದ್ದಾದ್ರೂ ಯಾರ ಜೊತೆಗೆ? ಸೋದರ ಮಾವನ ಜೊತೆಗೆ. ಬೇರೆಯವ್ರು ಯಾರು ಸಿಗ್ಲಿಲ್ವಾ? ಅಕ್ಕ, ತಮ್ಮ, ಅಣ್ಣ, ತಂಗಿ ಯಾರನ್ನಾದ್ರೂ ಆಯ್ಕೆ ಮಾಡ್ಕೊಂಡು ಮಾಡ್ಬೋದಾಗಿತ್ತು. ಅದು ಯಾವುದಕ್ಕೆ ಈಗ ಟ್ರೆಂಡಿಂಗ್ ನಲ್ಲಿರೋ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ಒಂದು ಲೈನ್ ನ ರೀಲು. ಅಲ್ಲ, ಆಕೆ ಆ ಕ್ಷಣಕ್ಕೆ ಯೋಚನೆ ಏನಾದ್ರೂ ಮಾಡಬಾರ್ದಾ? ಈ ತರ ರೀಲ್ ಮಾಡಿದ್ರೆ ನನ್ ಗಂಡ ಕೋಪ ಮಾಡ್ಕೊಳಲ್ವಾ, ಇದರ ಸಾಧಕ ಬಾಧಕಗಳು ಏನಾಗಬಹುದು ಅಂತ ಯೋಚನೆ ಏನಾದ್ರೂ ಮಾಡೋದ್ ಬೇಡವಾ? ಸಮಾಜದಲ್ಲಿ ಕೆಲವು ಸೂಕ್ಷ್ಮಮತಿಯ ಮನಸ್ಸುಗಳಿರ್ತವೆ. ಅಂತವ್ರು ಚಿಕ್ಕ ಪುಟ್ಟ ವಿಷಯನೂ ಹೃದಯಕ್ಕೆ ತಗೊಂಡ್ಬಿಡ್ತಾರೆ. ಸ್ನೇಹಿತರೇನಂತಾರೋ, ಬಂಧು ಬಳಗದವ್ರು ಏನಂತಾರೋ, ಅಕ್ಕಪಕ್ಕದವ್ರು ಏನಂತಾರೋ, ಸಂಬಂಧಿಕರು ಏನಂತಾರೋ, ಇಂಥವಕ್ಕೆಲ್ಲ ಬಹಳ ಯೋಚನೆ ಮಾಡ್ತಾರೆ. ಸುತ್ತಮುತ್ತಲಿನವರಿಗೆ ಎದುರಿ ಜೀವನ ಮಾಡೋರು ಸಾಕಷ್ಟು ಜನ ಇರ್ತಾರೆ. ಮರ್ಯಾದೆಗೆ ಅಂಜಿ ಜೀವನ ಮಾಡೋರು ತುಂಬಾ ಜನ. ಅದು ಈ ಕುಮಾರ್ ಪತ್ನಿ ರೂಪಾಗೆ ಯಾಕೆ ಗೊತ್ತಾಗ್ಲಿಲ್ಲ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್. ಯಾವಾಗ ಈಕೆ ಈ ರೀಲ್ ಮಾಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಬಿಟ್ಲೋ ಅದನ್ನ ತವರು ಮನೆಯವರೆಲ್ಲ ನೋಡಿದ್ದಾರೆ, ಗಂಡನ ಮನೆಯವರೆಲ್ಲರೂ ನೋಡಿದ್ದಾರೆ. ಆ ಗಂಡನ ಮನೆಯಲ್ಲಿರೋ ಸಂಬಂಧಿಕರು, ಸ್ನೇಹಿತರು ಅವರೆಲ್ಲ ಕಿಚಾಯಿಸೋಕ್ ಶುರು ಮಾಡಿದ್ದಾರೆ. ನೋಡು ನಿನ್ ಹೆಂಡತಿ ಕರಿಮಣಿ ಮಾಲೀಕ ನೀನಲ್ಲ ಅಂತ ಇದ್ದಾಳೆ ನಿನಗೆ ಅಂತ. ಈ ತರ ನಿನ್ನ ಹೆಂಡತಿ ರೀಲ್ ಮಾಡಿದಾಳೆ ಅಂತೇಳಿ ಆತನ ಗಮನಕ್ಕೆ ತಂದವರು ಅವನ ಸ್ನೇಹಿತರೆ ಅಂತೆ. ನೋಡು, ಈ ತರ ಮಾಡೋದು ತಪ್ಪು, ಹಿಂಗೆಲ್ಲ ಮಾಡಬಾರ್ದು ಅಂತ ಬುದ್ಧಿನೂ ಹೇಳಿದ್ನಂತೆ. ಇಬ್ಬರ ಮಧ್ಯೆ ತುಂಬಾ ಜಗಳನೂ ಆಗಿತ್ತಂತೆ. ಗಂಡ ಹೆಂಡತಿ ಜಗಳ ಆಡಿದ್ದ ದಿನದ ರಾತ್ರಿನೇ ಮನೆ ಮುಂದಿದ್ದ ಮರಕ್ಕೆ ಸೀರೆ ಬಿಗಿದು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಕುಮಾರ್. ಆತ ದುಡುಕ್ಬಿಟ್ಟ. ಇದನ್ನ ಕೇಳಿದ ನಮ್ಮ ಮನಸ್ಸಿಗೆ ಎಷ್ಟೊಂದು ಬೇಜಾರಾಗುತ್ತೆ. ಈಗ ಆಕೆ ಅಂದ್ರೆ ರೂಪ ದುರುದ್ದೇಶದಿಂದ ಏನಾದ್ರೂ ತನ್ನ ಗಂಡನ ಮನಸ್ಸಿಗೆ ನೋವನ್ನ ಕೊಡಬೇಕು ಅಂತಾನೆ ಈ ರೀಲ್ಸ್ ಮಾಡಿದ್ರೆ ಗ್ಯಾರಂಟಿ ಆಕೆಗೆ ಶಿಕ್ಷೆ ಆಗಲೇಬೇಕು. ಒಬ್ಬ ಅಮಾಯಕನ ಸಾವಿಗೆ ಕಾರಣ ಆಗಿದ್ದಾಳೆ. ಸ್ನೇಹಿತರೆ, ಇದರಿಂದ ಕಲಿಬೇಕಾದ್ದು ಬಹಳಷ್ಟಿದೆ. ಹಾಸ್ಯನ ನಾವು ಹಾಸ್ಯದ ರೀತಿನಲ್ಲೇ ನೋಡ್ಬೇಕು. ಅದನ್ನ ನಮ್ಮ ಪರ್ಸನಲ್ಗೆ ಹೃದಯಕ್ಕೆ ತಗೊಂಡ್ರೆ ಅದು ಘಾಸಿ ಮಾಡೋದಂತೂ ಗ್ಯಾರಂಟಿ. ಇದನ್ನ ಕುಮಾರ್ ಹೆಂಡತಿ ರೂಪ ಅರ್ಥ ಮಾಡ್ಕೋಬೇಕಾಗಿತ್ತು. ನಾನು ಈ ತರ ರೀಲ್ ಮಾಡಿದ್ರೆ ನನ್ನ ಗಂಡನ ಮನಸ್ಸಿಗೆ ನೋವಾಗುತ್ತಾ ಅಂತ ಒಂದೇ ಒಂದು ಕ್ಷಣ ಯೋಚನೆ ಮಾಡಿದ್ರು ಸಾಕಾಗಿತ್ತು, ಆತನ ಜೀವ ಉಳಿಸ್ಬೋದಾಗಿತ್ತು. ಈಗ ಹೆಂಡತಿ ರೂಪ ಸಹ ಇದಕ್ಕೆ ಉತ್ತರ ಕೊಟ್ಟಿದ್ದಾರೆ. ನಿನ್ನ ಗಂಡ ಕುಮಾರ್ನ ಸಾವಿಗೆ ಕರಿಮಣಿ ಮಾಲೀಕ ನೀನಲ್ಲ ಅಂತ ರೀಲ್ ಮಾಡಿದ್ದೀರಲ್ಲ, ಅದೇ ಕಾರಣನ ಅಂತ ಕೇಳಿದ್ದಕ್ಕೆ ಆಕೆ ಕೊಟ್ಟಿರೋ ಉತ್ತರ ಏನಪ್ಪಾ ಅಂದ್ರೆ, ಇಲ್ಲ ಇಲ್ಲ, ನಾನ್ ರೀಲ್ಸ್ ಮಾಡಿರೋದಕ್ಕಲ್ಲ ನನ್ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿರೋದು. ನಾನ್ ರೀಲ್ಸ್ ಇವತ್ತು ಮಾಡ್ತಾ ಇಲ್ಲ, ಸುಮಾರು ದಿನಗಳಿಂದನೂ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಗಂಡನಿಗೂ ಗೊತ್ತು. ಆತ ವಿಪರೀತ ಸಾಲ ಮಾಡ್ಕೊಂಡಿದ್ದ, ಕುಡಿತಾ ಇದ್ದ, ಇಸ್ಪೀಟ್ ಆಡ್ತಾ ಇದ್ದ, ಸಾಲ ತೀರ್ಸೋಕ್ ಆಗದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಆಕೆ ಹೇಳ್ತಾಳೆ. ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನ್ ರೀಲ್ಸ್ ಮಾಡಿದ್ದಕ್ಕಲ್ಲ ನನ್ ಗಂಡ ಸತ್ತಿರೋದು. ಸಾಲ, ಕುಡಿತದ ಚಟ, ಇಸ್ಪೀಟಾಟ ಇವುಗಳೇ ಆತನ ಸಾವಿಗೆ ಕಾರಣ ಅಂತಾಳೆ ಆಕೆ ರೂಪ. ಸುಖ ಸುಮ್ಮನೆ ನನ್ನ ಮೇಲೆ ನನ್ನ ಗಂಡನ ಸಹೋದರ ಮತ್ತು ಆತನ ಮನೆಯವರು ಆರೋಪ ಮಾಡ್ತಾರೆ ಅಂತಾಳೆ ರೂಪ. ಇದನ್ನ ಕೇಳಿದ್ರೆ ದುಃಖ ಅನ್ಸುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಆಗ್ತಾ ಇರೋ ಹುಚ್ಚಾಟಗಳಿಗೆ ಕೊನೆನೇ ಇಲ್ವಾ? ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಶಾರ್ಟ್ ಫಾರ್ಮ್ ಆಫ್ ವಿಡಿಯೋಸ್ ಬಂದ ಮೇಲೆ ಸಮಾಜ ಯಾವ ಕಡೆ ಸಾಗ್ತಾ ಇದೆ ಅನ್ನೋದ್ರ ಬಗ್ಗೆ ದುಃಖ ಆಗುತ್ತೆ. ಈ ರೀಲ್ಸ್ಗಳ ಮೇಲಿನ ಹುಚ್ಚಾಟ ಸಣ್ಣವರಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಮುದುಕರು ಮುಪ್ರುವರೆಗೂ ಏನ್ರಿ ಇದು, 24/7 ಎಲ್ಲರೂ ರೀಲ್ಸ್ ಮಾಡೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ. ಈ ರೀಲ್ಸ್ ಹುಚ್ಚಾಟಕ್ಕೆ ಬಿದ್ದ ಮಕ್ಕಳು ಆಟ ಆಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಗಂಡ ಹೆಂಡತಿ ಅವರು ಸರಿಯಾಗಿ ಸಂಸಾರ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಮುದುಕರು ಮುಪ್ರು ಸಹ ತಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕೆ ವಾಕು ವ್ಯಾಯಾಮ ಮಾಡೋದು ಬಿಟ್ಟು ರೀಲ್ಸ್ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ ಕರಿಮಣಿ ಮಾಲೀಕ ನೀನಲ್ಲ ಅನ್ನೋ ರೀಲ್ಸ್ ಮತ್ತು ಅದು ತಂದ ಅವಘಡದ ಬಗ್ಗೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.